ಅಂಕೋಲಾ ತಾಲೂಕಿನ ಶಿರೂರು ಗುಡ್ಡ ಕುಸಿತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಗಂಗಾವಳಿ ನದಿಯಲ್ಲಿ ಕಾರ್ಯಾಚರಣೆ ನಿರಂತರವಾಗಿ ನಡೆದಿದ್ದು, ಸೋಮವಾರ ಸಂಜೆಯ ಹೊತ್ತಿಗೆ ವ್ಯಕ್ತಿಯೋರ್ವ ಕೈ ಮೂಳೆ ಮತ್ತು ಎದೆ ಭಾಗದ ಮೂಳೆಯು ಪತ್ತೆಯಾಗಿದೆ. ಈಗಾಗಲೇ ಕಳೆದ ಕೆಲವು ದಿನಗಳ ಹಿಂದಷ್ಟೇ ಕೇರಳದ ಅರ್ಜುನ್ ಮತ್ತು ಆತನ ಲಾರಿ ಪತ್ತೆಯಾಗಿದ್ದು, ಅದರ ಬೆನ್ನಲ್ಲಿಯೇ ನದಿಯಲ್ಲಿ ಸ್ಥಳೀಯರಾದ ಜಗನ್ನಾಥ್ ಮತ್ತು ಲೋಕೇಶ್ ನಾಯ್ಕ್ ಇವರ ಪತ್ತೆಗಾಗಿ ಡ್ರೆಜ್ಜಿಂಗ್ ಮತ್ತು ಮುಳುಗು ತಜ್ಞರಿಂದ ನಿರಂತರವಾಗಿ ಕಾರ್ಯಾಚರಣೆಯನ್ನು ಮುಂದುವರಿಸಲಾಗಿತ್ತು. ಆದರೆ ಕಳೆದ 2 ದಿನಗಳಿಂದ ಗಂಗಾವಳಿ ನದಿಯಲ್ಲಿ ಹೈಟೆನ್ಷನ್ ಟವರ್ ಮತ್ತು ಭಾರೀ ಗಾತ್ರದ ಆಲದ ಮರಗಳನ್ನು ನದಿಯಿಂದ ತೆಗೆಯಲಾಗಿತ್ತು ಮತ್ತು ಜಗನ್ನಾಥ್ ಕುಟುಂಬದವರ ಹೇಳಿಕೆಯಂತೆ ಅವರು ಹೇಳಿದ ಜಾಗದಲ್ಲಿ ಕಾರ್ಯಾಚರಣೆ ನಡೆಸಿದ್ದು, ಸೋಮವಾರ ನಡೆಸುತ್ತಿದ್ದ ಕಾರ್ಯಾಚರಣೆಯಲ್ಲಿ ಕೈಮೂಳೆ ಮತ್ತು ಎದೆಭಾಗದ ಮೂಳೆಗಳು ದೊರೆತಿರುತ್ತವೆ. ಇದು ಯಾರದೆಂದು DNA ಪರೀಕ್ಷೆಯ ಬಳಿಕವೇ ತಿಳಿದು ಬರಬೇಕಿದೆ. ಇಲ್ಲಿ ಸಿಕ್ಕಿರುವ ಮೂಳೆಗಳನ್ನು DNA ಪರೀಕ್ಷೆಗೆ ಕಳುಹಿಸಲಾಗಿದೆ. ಸ್ಥಳದಲ್ಲಿ ಕಾರವಾರ ಅಂಕೋಲಾ ಕ್ಷೇತ್ರದ ಶಾಸಕ ಸತೀಶ್ ಸೈಲ್ರವರು ನಿರಂತರವಾಗಿ ಕಾರ್ಯಾಚರಣೆಯಲ್ಲಿದ್ದು ಸಹಕಾರವನ್ನು ನೀಡುತ್ತಿದ್ದಾರೆ. ಈ ಸಂದರ್ಭದಲ್ಲಿ ಜಗನ್ನಾಥ್ ಮತ್ತು ಲೋಕೇಶ್ ಕುಟುಂಬವು ತಮ್ಮವರಿಗಾಗಿ ಕಾರ್ಯಾಚರಣೆ ನಡೆಸುವಲ್ಲಿ ಕಾಯುತ್ತಿದ್ದಾರೆ. ಶಿರೂರು ಗುಡ್ಡ ಕುಸಿತ ಕಾರ್ಯಾಚರಣೆ ಸ್ಥಳವಾದ ಗಂಗಾವಳಿ ನದಿಯಲ್ಲಿ ಹಾಜರಿದ್ದಂತಹ ಶಾಸಕ ಸತೀಶ್ ಸೈಲ್ರವರು ಕಾರ್ಯಾಚರಣೆ ಕುರಿತು ಮಾಹಿತಿಯನ್ನು ನೀಡಿದರು. ಇವರ ಜೊತೆ ಜಗನ್ನಾಥ್ ಪುತ್ರಿ ಮತ್ತು ಲೋಕೇಶ್ ನಾಯ್ಕನ ಸಹೋದರರು ಕೂಡ ಶಾಸಕ ಸತೀಶ್ ಸೈಲ್ರವರ ಕಾರ್ಯಕ್ಕೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ.
ಆ ಡ್ರೆಜ್ಜರ್ನಿಂದ ಮೂಲಕ ಭಾಳಷ್ಟು ನಮಗೆ ಏನು ಅವಶೇಷಗಳು ಸಿಕ್ಕಿದ್ವು. ಒಂದು ಅಂದರೆ ಟ್ರಕ್ಕನ್ನು ಪತ್ತೆ ಹಚ್ಚಲಿಕ್ಕೆ ಒಳ್ಳೆಯದಾಯಿತು. ಟ್ರಕ್ಕಿನ ಡ್ರೈವರು ಸಿಕ್ಕಿದ್ದರು. ಅವನ ಹೆಸರು ನಮ್ಮ ಅರ್ಜುನ ಅಂತ ಹೇಳ್ಕೊಂಡು. ತದನಂತರ ನಾವು ಇಂಪಾರ್ಟೆಂಟ್ ಅಂದರೆ ನಮಗೆ ಜಗನ್ನಾಥ್ ಮತ್ತು ಲೋಕೇಶ್ ಅಂತ ನಮ್ಮ ಸ್ಥಳೀಯರಿಬ್ಬರು ಸಿಗಬೇಕಿತ್ತು. ಆದರೆ ಅದು ಕಾರ್ಯಾಚರಣೆಯನ್ನು 7ನೇ ದಿವಸ ಅಂತ ನಾವು 8, 9, 10 ಈಗ ಕಂಟಿನ್ಯೂ ಮಾಡಿದ್ದೀವಿ ಸರ್. ಇವತ್ತು ನಮಗೆ ಏನು ಸಿಕ್ಕಿತ್ತು, ಒಂದು ಬೋನ್ ಪೀಸ್ ಸಿಕ್ಕಿದೆ, ರಿಬ್ ಮತ್ತು ಕೈ. ಅದು ಎರಡು ನೋಡಿದರೆ ಮನುಷ್ಯನಂತ ಆಗ್ತದೆ ಅಂತ ಹೇಳ್ಕೊಂಡು ನಮಗೆ ಆಫೀಸರಿಗೆ ಕರೆದು ಕೇಳಿದ್ವಿ ಡಾಕ್ಟರಿಗೆ. ಡಾಕ್ಟ್ರ್ ಅದನ್ನು ಕನ್ಫರ್ಮ್ ಮಾಡಿದರು. ನಾನು ಮಹೇಂದ್ರ ಮತ್ತು ಮಹೇಂದ್ರನ ಟೀಮು ಏನು ಡ್ರೆಜ್ಜಿಂಗ್ ತಂದು ಅವ್ರಿಗೆ ಕೆಲವರು ಕಷ್ಟನೂ ಕೊಟ್ಟರು, ಕೆಲವರು ಫೋನ್ ಮಾಡಿ ಧಮಕಿನೂ ಹಾಕಿದ್ದಾರೆ. ಅದನ್ನು ಮತ್ತೆ ಇದೊಂದು ಸ್ವಲ್ಪ ನಮಗೇನು ನನ್ನ ಪಾಪ ತಂಗಿ ಭಾಳಷ್ಟು ನೋವಿಂದ ಹೇಳ್ತಾ ಇದ್ದಾರೆ. ಅವಳ ಒಂದು ಆಸೆಯಂತೆ ಅವಳಿಗೆ ಆಗುವಂತೆ ಅವ್ರ ಭಾವ ಮತ್ತು ಜಗನ್ನಾಥ ಮತ್ತು ಲೋಕೇಶನ್ ಬ್ರದರು ಬಂದಿದ್ದಾರೆ.
ಅವರಿಗೆ ಸಮಾಧಾನ ಆಗುವಷ್ಟು ನಾವು ತೆಗಿತೇವೆ. ಮತ್ತು ನಾಳೆ ಇದನ್ನು ನಾವು ಕಳಿಸ್ಕೊಡ್ತಾ ಇದ್ದೇವೆ. ಆಲ್ರೆಡಿ ಕಳಿಸಿರ್ಬೋದು ಇವತ್ತು DNA ಟೆಸ್ಟಿಗೆ. ಮತ್ತು ಅವರ DNA ಟೆಸ್ಟಿಗೆ ಬ್ಲಡ್ಡನ್ನು ತೆಗೆದಿದ್ದಾರೆ. ಒಂದೊಮ್ಮೆ ಅದು ಅವರ ಜಗನ್ನಾಥಂದು ಆಗ್ಬೋದು ಅಥವಾ ಲೊಕೇಶನ್ ಬ್ರದರು ಆಗ್ಬೋದು. ಯಾವುದಾದ್ರೂ ಒಂದು ಮ್ಯಾಚ್ ಆದರೆ ನಮಗೆ ಏನಾಗ್ತದೆ, 10 ಬಾಡಿ ಸಿಗ್ದಂಗೆ ಆಗ್ತದೆ, ಒಂದು ಬಾಡಿ ಸಮಸ್ಯೆ ಆಗ್ತದೆ. ಅದನ್ನು ನಾವು ನಾಳೆ ಮುಂದೆ ಮತ್ತೆ ಪುನಃ ಸ್ಟಾರ್ಟ್ ಮಾಡ್ತೇವೆ. ನಾಳೆ ಈಗ ಏನು ನಾವು ಫುಲ್ ಕೆರೆದಿದ್ದೇವೆ, ನಿನ್ನೆ ಹೆಂಗೆ ಕೆರೆದಿದ್ದೇವೆ ಹಾಗೆ ಇವತ್ತು ಡ್ರೈವಿಂಗ್ ಜನ ಹೋಗಿದ್ದರು. ಅದೇ ಪ್ರಕಾರ ನಾಳೆ ಇದು ಕ್ಲಿಯರ್ ಆಗ್ತದೆ. ಆಮೇಲೆ ಡ್ರೈವಿಂಗ್ ಜನ ಮತ್ತೆ ಕ್ಯಾಮೆರಾ ಹಿಡ್ಕೊಂಡು ಮತ್ತೆ ಹೋಗ್ತಾರೆ, ಮತ್ತೆ ಪ್ರಯತ್ನವನ್ನು ಮಾಡ್ತಾರೆ. ಮತ್ತು ನಾಳೆ ನಾವು ಅದನ್ನು ಮಾಡ್ತೇವೆ, ಅದ್ರ ಬಗ್ಗೆ ಪ್ರಶ್ನೆ ಇಲ್ಲ. ಯಾವ ತನಕ ತಮ್ಮ ತಂಗಿ ಹೇಳಬೇಕು ಮತ್ತು ಜಗನ್ನಾಥ್ ಬ್ರದರ್ ಹೇಳಬೇಕು, ನೀವು ಪ್ರಯತ್ನ ಪಟ್ಟಿದ್ದೀರ, ಏನಾಗ್ತದೆ, ವೆಹಿಕಲ್ ಒಳಗಿದ್ದದ್ದು ಬೇರೆ ಮತ್ತು ವೆಹಿಕಲ್ ಹೊರಗಿದ್ದದ್ದು ಬೇರೆ. ಆದ್ದರಿಂದ ಆ ಡಿಫ್ರೆನ್ಸ್ ಅವರಿಗೂ ಗೊತ್ತಾಗ್ತದೆ. ಆದರೆ ನಾವು ಪ್ರಯತ್ನವನ್ನು ಮಾತ್ರ ಬಿಡಲಿಲ್ಲ, ಪ್ರಯತ್ನವನ್ನು ಕಂಟಿನ್ಯೂ ಇಟ್ಟಿದ್ದೇವೆ. ನಮಗೆ ಜಿಲ್ಲಾಧಿಕಾರಿಗಳಿರ್ಬೋದು, ಆಮೇಲೆ ನಮ್ಮ ಪೊಲೀಸ್ ಅಡ್ಮಿನಿಸ್ಟ್ರೇಷನ್ನ SP Saheb ನಾರಾಯಣವರು ಇರ್ಬೋದು, ಆಮೇಲೆ ನಮ್ಮ ಲೋಕಲ್ ನಮ್ಮ ಮಂತ್ರಿಗಳಾದಂತಹ ನಮ್ಮ ಮಂಕಾಳು ವೈದ್ಯರಿರ್ಬೋದು, CM ಇರ್ಬೋದು, ಎಲ್ಲರೂ ಇದಕ್ಕೆ ಸಪೋರ್ಟ್ ಮಾಡಿದ್ದಾರೆ. ನಾನಂತೂ ಅವರಿಗೂ thanks ಹೇಳಲಿಕ್ಕೆ ಬಯಸ್ತೇನೆ. ಯಾಕಂತೇಳಿ ಇಷ್ಟು ದಿವಸ ಸಪೋರ್ಟ್ ಮಾಡಲಿಕ್ಕೆ ನಮಗೂ ಕೊಟ್ಟಿದ್ದಾರೆ ಮತ್ತು ನಮ್ಮ ಇಚ್ಛೆಯಂತೆ ನಮಗೆ ಕೆಲಸ ಮಾಡಲಿಕ್ಕೆ ಅವರು ಒಪ್ಪಿಕೊಂಡಿದ್ದಾರೆ. ಇದು ನಾನು ಅವರಿಗೂ thanks ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಈ ಪ್ರಯತ್ನವನ್ನು ನಾವು ಕಂಟಿನ್ಯೂ ಇಡ್ತೇವೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಇದನ್ನು ಏನಾಗ್ತದೆ ನಾಳೆ ಒಂದು ಮತ್ತೆ ಪುನಃ ಬರೋಣ. ಮತ್ತು
ಮಾನ್ಯ ಶಾಸಕರಾದ ಶ್ರೀ ಸತೀಶ್ ಸೈಲ್ ಸರ್ ಅವ್ರು ಹೇಳ್ದಂಗೆ ಭರವಸೆ ಕೊಟ್ಟಂಗೆ ಕಾರ್ಯಾಚರಣೆನ ಮುಂದುವರಿಸ್ತಾ ಇದ್ದಾರೆ. ಅದೇ ನಮಗೂ ಕಾರ್ಯಾಚರಣೆಯಲ್ಲಿ ಇಲ್ಲಿ ಡ್ರೆಡ್ಜ್ ಮೇಲೆ ನಿಂತ್ಕೊಂಡು ನೋಡೋಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ಏನೇನು ಕಾರ್ಯಾಚರಣೆ ನಡೆಸ್ತಾರೆ. ಹಾಗೆ ಅವರು ನಮ್ಮ ಜೊತೆ ನಿಂತ್ಕೊಂಡು ಕಾರ್ಯಾಚರಣೆ ವೀಕ್ಷಿಸಿ ಈಗ 2 ಮೂಳೆ ಸಿಕ್ಕಿದೆ, ಒಂದು ಕೈಯಿಂದ ಇನ್ನೊಂದು ರಿಬ್ ಕೇಜ್. ಅದು DNA ಟೆಸ್ಟಿಗೆ ಕಳಿಸಿದ್ದಾರೆ. ಅವರು ಕೊಟ್ಟ ಭರವಸೆಯಂತೆ ಅವರು ತುಂಬ ಪ್ರಯತ್ನ ಮಾಡ್ತಾ ಇದ್ದಾರೆ. ಏನಾದರೂ ನಮ್ಮ ತಂದೆಯವ್ರನ್ನ ಏನಾದರೂ ಹುಡುಕೊಡೋದಕ್ಕೆ. ಹಾಗೆ ಶಾಸಕರಿಗೆ ಧನ್ಯವಾದ ಹೇಳ್ತೀನಿ.
ಶಾಸಕರಾದ ಸತೀಶ್ ಸೈಲ್ ಅವರು ಸಾಕಷ್ಟು ಸರ್ವಪ್ರಯತ್ನದಿಂದ ಯಂತ್ರವನ್ನು ತರಿಸ್ಕೊಂಡು ಇಲ್ಲಿ ಇನ್ನೂ ಅವಶೇಷಗಳನ್ನು ಹುಡುಕುವಂಥದ್ದು, ನಮ್ಮ ಜಗನ್ನಾಥ್ ಅವರ ಒಂದು ಕಳೇಬರ ಇರ್ಬೋದು, ಅದನ್ನು ಹುಡುಕುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಿದ್ದಾರೆ. ತುಂಬ ಖುಷಿ ಅನ್ನಿಸ್ತಿದೆ. ಮಾನ್ಯ ಶಾಸಕರು ಅವರು ಊಟ ತಿಂಡಿ ಇವು ಎಲ್ಲವನ್ನು ಬಿಟ್ಕೊಂಡು ಸ್ಥಳದಲ್ಲೇ ಇದ್ದು ಕಾರ್ಯಾಚರಣೆ ನೇತೃತ್ವ ವಹಿಸಿಕೊಂಡು ಸಂಪೂರ್ಣ ಮತ್ತೆಲ್ಲಿ ಕಾರ್ಯಾಚರಣೆ ನಡೆಸಬೇಕು ಎನ್ನುವಂಥದ್ದನ್ನು ಕೂಡ ನಮ್ಮೆಲ್ಲ ಕೇಳಿ ತಿಳ್ಕೊಂಡು ಆ ರೀತಿಯಾಗಿ ಸಂಪೂರ್ಣ ಒಂದು ಭರವಸೆಯಲ್ಲಿ ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ. ಇವತ್ತು ಕೂಡ ಒಂದು 2 ಮೂಳೆ ಸಿಕ್ಕಿದೆ. ಅದು ಕೂಡ ನಮ್ಮ ಒಂದು ಆಗಿರ್ಬೋದು ಎನ್ನುವಂಥ ಒಂದು ನಂಬಿಕೆಯೂ ನಮಗಿದೆ. ಅದು ಟೆಸ್ಟಿಗೆ ಹೋಗಿದೆ.
ಮತ್ತು ಮಾನ್ಯ ಶಾಸಕರ ಕುರಿತಾಗಿ ಈ ಸಂದರ್ಭದಲ್ಲಿ ಆಭಾರವನ್ನು ಸಲ್ಲಿಸ್ತಾ ಇದ್ದೀನಿ.
ಸತೀಶ್ ಅವರು ಕೊಟ್ಟಂತೆ ನುಡಿದಂತೆ ನಡೆದುಕೊಳ್ತಾ ಇದ್ದಾರೆ. ಪ್ರತಿಯೊಂದು ಕೆಲಸದಲ್ಲೂ ಶ್ರಮಜೀವಿಯಾಗಿ ಅವರು ನಮ್ಮೊಟ್ಟಿಗೆ ಕೂತ್ಕೊಂಡು ಅವರು ಏನನ್ನು ಶೋಧ ಮಾಡಬೇಕಾದ್ರೆ ನಮ್ಮೊಟ್ಟಿಗೆ ನಿಂತ್ಕೊಂಡು ಅವರು ಮಾಡ್ತಾ ಇದ್ದಾರೆ. ಕೆಲಸವನ್ನು ಯಾವ ರೀತಿ ಮಾಡಬೇಕಂತ ಅದೇ ರೀತಿಯನ್ನು ಮಾಡ್ತಾ ಇದ್ದಾರೆ. ಅವರಿಗೆ ನಾವು ತುಂಬ ಅಭಿನಂದನೆ ಮಾಡ್ತೀವಿ. ಯಾಕಂದರೆ ನಾವು ಅವರು ಈಗ ಕ್ಷೇತ್ರವನ್ನು ಮರೆತು, ನಾವು ನಿಜವಾಗ್ಲೂ ಹೇಳಬೇಕಾದ್ರೆ ನಾವು ಅವರು ಕುಮಟಾ ಮತ್ತು ಹೊನ್ನಾವರ ಕ್ಷೇತ್ರದ ನಮ್ಮ ಇದಕ್ಕೆ ಬರಬೇಕು. ಯಾಕಂದರೆ ಇವರು ಅಂಕೋಲ ಮತ್ತು ಕಾರವಾರ ಕ್ಷೇತ್ರದವರು. ನಮಗೆ ಅದು ಯಾವ ಥರ ಒಂದು ಸಹಾಯ ಮಾಡ್ತಿದ್ದಾರೆ ಅಂದರೆ, ಯಾವ ಹಿಂಗೆ ಕ್ಷೇತ್ರ ಇತ್ತು ಮರೆತು ಇದು ಮಾಡ್ತಾ ಇದ್ದಾರೆ. ಅವರಿಗೆ ತುಂಬ ಧನ್ಯವಾದ ನಾವು ಸಲ್ಲಿಸ್ತೀವಿ.